What is the main sin of the Pharisees?
ಫರಿಸಾಯರ ಮುಖ್ಯ ಪಾಪವೇನಾಗಿತ್ತು?
They were proud.
ಅವರು ಅಹಂಕಾರಿಗಳಾಗಿದ್ದರು,
They looked down on other people.
ಇತರರನ್ನ ಕೀಳಾಗಿ ನೋಡ್ತಾ ಇದ್ರು.
See Luke chapter eighteen.
ಲೂಕ ಹದಿನೆಂಟರಲ್ಲಿ ನಾವು ನೋಡ್ತೇವೆ,
Jesus told a story about a, two people praying in a temple.
ದೇವಾಲಯದಲ್ಲಿ ಇಬ್ಬರು ಪ್ರಾರ್ಥನೆ ಮಾಡುವಂಥದ್ದನ್ನ ಯೇಸು ಸ್ವಾಮಿ ಇಲ್ಲಿ ಹೇಳ್ತಾರೆ.
One was a Pharisee and the other was a poor sinner.
ಆ, ಇಲ್ಲಿ ಒಬ್ಬ ಪಾಪಿಯಾಗಿದ್ದನು, ಒಬ್ಬ ಬಡ ಪಾಪಿಯಾಗಿದ್ದನು ಮತ್ತು ಒಬ್ಬ ಫರಿಸಾಯನು.
Luke eighteen, verse ten.
ಆ, ಲೂಕ ಹದಿನೆಂಟು ಹತ್ತರಲ್ಲಿ ಹೀಗಿದೆ,
Two men went up to the temple to pray, one a Pharisee and the other a tax collector.
ಇಬ್ಬರು ಮನುಷ್ಯರು ದೇವಾಲಯಕ್ಕೆ ಹೋದರು, ಒಬ್ಬ ಫರಿಸಾಯನು ಮತ್ತು ಒಬ್ಬ ಸುಂಕದವನು.
And the tax collectors those days were the worst sinners, cheating people, robbing people.
ಸುಂಕದವರು ಅಂದ್ರೆ ಆ ಸಮಯದಲ್ಲಿ ಬಹಳ ದೊಡ್ಡ ಪಾಪಿಗಳು, ಜನರಿಗೆ ಮೋಸ ಮಾಡ್ತಾ ಇದ್ರು, ಹಣದ ಸುಲಿಗೆ ಮಾಡ್ತಾ ಇದ್ರು.
Even the ordinary people looked down on the tax collectors as the worst sinners.
ಸಾಧಾರಣ ಜನರು ಕೂಡ ಅವ್ರನ್ನ ನೋಡಿ ಕೀಳಾಗಿ ನೋಡ್ತಾ ಇದ್ರು, ಪಾಪಿಗಳು ಅಂತ.
They put them in the same category as prostitutes.
ಅವರನ್ನ ಆ ಒಂದು ವ್ಯಭಿಚಾರಿಗಳ ಮಟ್ಟದಲ್ಲಿ ಹಾಕ್ಬಿಟ್ಟಿದ್ರು ಅವ್ರನ್ನ.
Tax collectors and prostitutes are the sinners.
ಸುಂಕದವರು ಮತ್ತು ವ್ಯಭಿಚಾರಿಗಳು ಪಾಪಿಗಳು ಅಂತ.
And this Pharisee was all, every day, every Saturday he was going to pray in the synagogue.
ಆ ಇಲ್ಲಿ ಈ ಒಂದು ಫರಿಸಾಯನ ನೋಡ್ತೀವಿ, ಪ್ರತಿ ಶನಿವಾರ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ನು.
They used to pray regularly, three times a day.
ಪ್ರತಿ ದಿವಸ ಮೂರು ಮೂರು ಸಲ ಪ್ರಾರ್ಥನೆ ಮಾಡ್ತಾ ಇದ್ರು.
They used to fast twice a week.
ವಾರದಲ್ಲಿ ಎರಡಾವರ್ತಿ ಪ್ರಾ ಉಪವಾಸ ಮಾಡ್ತಾ ಇದ್ರು.
And outwardly they were good.
ಹೊರಗಿನ ಜೀವಿತದಲ್ಲಿ ಬಹಳ ಚೆನ್ನಾಗಿದ್ದನು.
See, he says in verse eleven, God, I thank you, I'm not like other people, swindlers, unjust, adulterers, or like this tax collector.
ಹನ್ನೊಂದನೇ ವಚನದಲ್ಲಿ ನಾವು ಹೀಗೆ ನೋಡ್ತೇವೆ, ದೇವರೇ, ಸುರುಕುಳರು ಅನ್ಯರಗರು ಹಾದರಗ ಮಾಡುವವರು ಆಗಿರುವ ಉಳಿದರ ಜನರಂತೆ ನಾನಲ್ಲ.
See, what was his sin?
ಏನು ಪಾಪ ಇದರಲ್ಲಿ?
He was not swindling.
ಅವನು ಸುಲುಕ ಸುಲಿಗೆ ಮಾಡ್ತಾ ಇರಲಿಲ್ಲ,
He was not unjust.
ಅನ್ಯಾಯ ಮಾಡ್ತಾ ಇರಲಿಲ್ಲ, ಆದರ ಮಾಡ್ತಾ ಇರಲಿಲ್ಲ.
He was not adultery. He did a lot of good things. He fasted and he paid his tithes, verse twelve.
ಅವನು ಬ ಪಾಲುಗಳನ್ನ ಹತ್ತರಲ್ಲಿ ಒಂದು ಪಾಲು ಕೊಡ್ತಾ ಇದ್ದನು, ಉಪವಾಸ ಮಾಡ್ತಾ ಇದ್ದನು. ಹನ್ನೆರಡನೇ ವಚನದಲ್ಲಿ
He gave money to God.
ದೇವರಿಗೆ ಹಣವನ್ನು ಕೊಟ್ಟನು.
What is the sin there?
ಅಲ್ಲಿ ಏನು ಪಾಪ?
Pride.
ಅಹಂಕಾರ.
God, I thank you, I am better than these people.
ಕರ್ತನೆ, ನಿನಗೆ ಸ್ತೋತ್ರ, ಕೃತಜ್ಞತೆ ಹೇಳ್ತೀನಿ, ನಾನು ಈ ಜನರಂತ ಅಲ್ಲ.
Where did he get that from?
ಅದು ಎಲ್ಲಿಂದ ಬಂತು ಅವನಿಗೆ?
From that chief angel who became a devil.
ಆ ಒಂದು ಮುಖ್ಯ ದೇವದೂತನು ಸೈತಾನನಾದ್ನಲ್ಲ, ಅಲ್ಲಿಂದ ಬಂದಿತ್ತು.
That was his nature, the chief angels.
ಆ ಒಂದು ಮುಖ್ಯ ದೇವದೂತನ ಒಂದು ಸ್ವರೂಪವಾಗಿತ್ತದು.
I'm, I'm more beautiful than the other angels.
ಅದು ಅವನು ನಾನು ಇತರ ದೇವದೂತರಂತ ಅಲ್ಲ ಅಂತ ಹೇಳ್ತಾ ಇದ್ದನು.
I am cleverer than them.
ಅವ್ರಿಗಿಂತ ನಾನು ಬುದ್ಧಿವಂತನು ಅಂತ ಹೇಳಿದನು.
I've got a higher position than them.
ನನಗೆ ಅವ್ರಿಗೆಲ್ಲರಿಗಿಂತ ಉತ್ತಮ ಸ್ಥಾನವಿದೆ,
Beauty,
ಸುಂದರತೆ, ಬುದ್ಧಿವಂತಿಕೆ, ಅಧಿಕಾರ.
cleverness, position. Pharisee also.
ಫರಿಸಾಯನು ಕೂಡ ಹಾಗೆ.
I am more spiritual than this person.
ಈ ವ್ಯಕ್ತಿಗಿಂತ ನಾನು ಹೆಚ್ಚು ಆತ್ಮೀಕನು,
I've got a higher position in the church than this person.
ಸಭೆಯಲ್ಲಿ ಈ ವ್ಯಕ್ತಿಗಿಂತ ನನಗೆ ಹೆಚ್ಚಿನ ಅಧಿಕಾರವಿದೆ,
Before God, I'm more good-looking spiritually than this person.
ಆತ್ಮಿಕವಾಗಿ ದೇವರ ಮುಂದೆ ಈ ವ್ಯಕ್ತಿಗಿಂತ ನಾನು ಸುಂದರನು,
I know more of the Bible than this person.
ಈ ವ್ಯಕ್ತಿಗಿಂತ ನನಗೆ ಹೆಚ್ಚು ಬೈಬಲ್ ಜ್ಞಾನವಿದೆ.
The same sins that were in the highest angel.
ಆ ಒಂದು ಆ ಉತ್ತಮ ದೇವದೂತನಲ್ಲಿರುವಂಥ ಪಾಪವೇ ಇದು.
And the other poor sinner, it says here, he was standing, verse thirteen, far away. He would not even lift up his head.
ಇಲ್ಲ, ಹದಿನಾಲ್ಕನೇ ವಚನದಲ್ಲಿ ನೋಡ್ತೀವಿ, ಆ ಪ ಸುಂಕದವನು ದೂರದಲ್ಲಿ ನಿಂತ್ಕೊಂಡಿದ್ನು.
He could not say anything good about himself.
ಆತನ ಬಗ್ಗೆ ಏನನ್ನೂ ಒಳ್ಳೇದು ಹೇಳಲಿಕ್ಕಿರಲಿಲ್ಲ.
He said, I'm a sinner, Lord, please have mercy on me.
ದೇವರೇ, ನಾನು ಪಾಪಿ, ನನ್ನನ್ನು ಕರುಣಿಸು ಅಂತ ಹೇಳಿದನು.
And verse fourteen says, God accepted that sinner and rejected this proud man.
ಹದಿನಾಲ್ಕನೇ ವಚನ ಹೇಳುತ್ತೆ, ಆ ಪಾಪಿಯನ್ನು ದೇವರು ಸ್ವೀಕರಿಸಿದ್ರು, ಈ ಅಹಂಕಾರಿಯನ್ನು ಸ್ವೀಕರಿಸಲಿಲ್ಲ ಫರಿಸಾಯನು.
Please remember this all your life.
ನಿಮ್ಮ ಜೀವಿತಾವಧಿ ಕಾಲದಲ್ಲೆಲ್ಲ ಇದನ್ನು ನೆನಪಿಟ್ಕೊಳ್ಳಿ.
That whenever in your heart certain thoughts come up,
ನಿಮ್ಮ ಯಾ ಹೃದಯದಲ್ಲಿ ಕೆಲವು ಯೋಚನೆಗಳು ಬರುವಾಗ
you look into a mirror and you say, oh, I'm so good looking.
ನೀವು ಕನ್ನಡಿಯಲ್ಲಿ ನೋಡಿ, ಓ ನಾನು ಸುಂದರನಾಗಿದ್ದೇನೆ, ಸುಂದರಳಾಗಿದ್ದೇನೆ.
There's nothing wrong in that. There's nothing wrong in being good looking.
ಅಲ್ಲಿ ಅದರಲ್ಲಿ ತಪ್ಪಿಲ್ಲ, ನಾವು ಸುಂದರವಾಗಿರೋದು.
If God has made you like that, praise the Lord.
ದೇವರು ಹಾಗೆ ಸೃಷ್ಟಿ ಮಾಡಿದರೆ ದೇವರಿಗೆ ಸ್ತೋತ್ರ.
But if you become proud of it,
ಅದರ ಬಗ್ಗೆ ನೀವು ಅಹಂಕಾರಿಗಳಾದರೆ ಅದು ಪಾಪ ಮಾಡ್ತಾ ಇದ್ರೆ ನೀವು.
then you sin. To be good looking is not a sin.
ಸುಂದರವಾಗಿರೋದು ಪಾಪ ಅಲ್ಲ,
But to be proud of it is a terrible sin.
ಆ ವಿಷಯದಲ್ಲಿ ಅಹಂಕಾರ ಪಡೋದು ಪಾಪ.
Or maybe, maybe you do well in your school or college
ನಾನು ನಿಮ್ಮ ಶಾಲೆಯಲ್ಲಿ, ಕಾಲೇಜಿನಲ್ಲಿ ಚೆನ್ನಾಗಿ ಓದುತ್ತೀರ, ನೀವು ಬಹಳ ಬುದ್ಧಿವಂತರಾಗಿರ್ತೀರ, ಅದು ಪಾಪವಲ್ಲ.
and you're very clever. That's not a sin. But when you're proud of your cleverness and look down on others who are not doing so well, that's a sin.
ನಿಮ್ಮ ಬುದ್ಧಿವಂತಿಕೆಯ ಬಗ್ಗೆ ಅಹಂಕಾರ ಪಟ್ಕೊಂಡು ಇತರರನ್ನು ಅಲಕ್ಷ್ಯವಾಗಿ ನೋಡ್ತಿರಲ್ಲ, ಅದು ಪಾಪ.
Or maybe you know the Bible better than others.
ಇತರರಿಗಿಂತ Bible ನಿಮಗೆ ಬಹಳ ಚೆನ್ನಾಗಿ ಗೊತ್ತಿರ್ಬೋದು.
Oh, you say, oh, I mean, how can there be any sin in knowing the Bible?
ಈ ದೇವರ ವಾಕ್ಯ ತಿಳ್ಕೊಳ್ಳೋದ್ರಲ್ಲಿ ಏನು ಪಾಪ ಇದೆ?
I know the Bible.
ನನಗೆ ದೇವರ ವಾಕ್ಯ ಗೊತ್ತಿದೆ, ಅದು ಬಹಳ ಒಳ್ಳೆಯದು.
That's a good thing. But if you become proud that I know the Bible better than all those other people,
ಅದರ ಬಗ್ಗೆ ನಾವು ನಾನು ಅಹಂಕಾರ ಪಟ್ಕೊಂಡ್ರೆ ಇತರರಿಗಿಂತ ನನಗೆ ಹೆಚ್ಚು ದೇವರ ವಾಕ್ಯದ ಜ್ಞಾನವಿದೆ ಅಂತ,
that is how the Pharisee was.
ಹಾಗೆ ಪರಿಸಾಯನು ಕೂಡ
It could be anything.
ಹಾಗೆ ಏನಾದರೂ ಆಗಿರ್ಬೋದು.
Or maybe you got a position in the world,
ಈ ಲೋಕದಲ್ಲಿ ನಿಮ್ಗೆ ಯಾವುದೋ ಒಂದು ಅಧಿಕಾರ ಇರ್ಬೋದು,
a better job, more educated, more salary,
ಹೆಚ್ಚು ಅಧಿಕಾರ ಅಥವಾ ಒಳ್ಳೆಯ ಕೆಲಸ, ಹೆಚ್ಚು ಸಂಬಳ ಇರೋ ಇರ್ಬೋದು, ದೊಡ್ಡ ಮನೆ ಇರಬಹುದು.
bigger house, and you look down on someone who is poor and not such a high position in life.
ಆ ಜೀವಿತದಲ್ಲಿ ಎತ್ತರದ ಸ್ತರದಲ್ಲಿರುವಂಥವರು ಬಡವರನ್ನ ನೋಡಿ ಕೀಳಾಗಿ ನೋಡಿದರೆ,
There's nothing wrong in having a high position in the world,
ಲೋಕದಲ್ಲಿ ಎತ್ತರದ ಉನ್ನತ ಸ್ಥಾನ ಇರೋದು ಅದು ಪಾಪ ಅಲ್ಲ.
or having a big house, or having a car or two cars.
ದೊಡ್ಡ ಮನೆ ಇರುವಂಥದ್ದು, ಒಂದು ಕಾರ್ ಇರುವಂಥದ್ದು ಅಥವಾ ಎರಡು ಕಾರ್ ಇದ್ರೂ ಅದು ಪಾಪ ಅಲ್ಲ.
But if it, if it makes you look down on somebody who does not have what you have,
ನೀವು ಅದನ್ನೆಲ್ಲ ಇದ್ದು ಇಲ್ಲದೇ ಇರೋರ್ನ ನೀವು ಕೀಳಾಗಿ ನೋಡುವಂತೆ ಮಾಡಿದ್ರೆ
then you become, then you become like the angel who became the devil.
ನಂತರ ಆ ಒಂದು ದೇವದೂತನು ಸೈತಾನನಾದಲ್ಲ ಹಾಗೆ ಆಗ್ಬಿಡ್ತೀರ.
Then you become like this Pharisee whom God rejected here.
ನೀವು ಈ ಪರಿಸಾಯನ ಥರ ಆಗ್ಬಿಡ್ತೀರ, ದೇವರು ತಿರಸ್ಕರಿಸಿದಂಥ ಆತನು.
So there are lessons in the Bible for you and me today.
ದೇವರ ವಾಕ್ಯದಲ್ಲಿ ನಿಮಗೆ ಮತ್ತು ನನಗೆ ಪಾಠ ಕಲಿಸ್ಕೊಳ್ಳೋಂಥದ್ದಿದೆ.
So now you understand how all sin originated with pride,
ಇಲ್ಲಿ ನಿಮಗೆ ಇವಾಗ ಗೊತ್ತಾಗ್ತಾ ಇದೆ ಎಲ್ಲ ಪಾಪಕ್ಕೆ ಮೂಲವಾಗಿ ಅಹಂಕಾರ ಹೇಗಿದೆ ಅಂತ.
and not only pride.
ಅದು ಅಹಂಕಾರ ಮಾತ್ರ ಅಲ್ಲ.
We read in Isaiah fourteen, the angel was not happy with his position.
ನಾವು ಯೆಶಾಯ ಹದಿನಾಲ್ಕರಲ್ಲಿ ನಾವು ನೋಡಿದೆವು, ಆ ಒಂದು ದೇವದೂತನಿಗೆ ಅವನಿಗಿರೋ ಒಂದು ಸ್ತರದಲ್ಲಿ ತೃಪ್ತಿ ಇರಲಿಲ್ಲ.
Now, you can think that if you're the ruler of all the crores of angels, you should be very happy because you are the highest.
ನಿಮಗೆ ಅನಿಸ್ಬೋದು ಇಲ್ಲಿ ಇರುವಂಥ ಕೋಟ್ಯಾಂತರ ಎಲ್ಲ ದೇವದೂತರ ಮೇಲೆ ಅಧಿಕಾರವಿದ್ರೆ ನಿಮಗೆಲ್ಲ ಇದೆ ಅಂತ.
But even he was not happy.
ಅಷ್ಟೆಲ್ಲ ಇದ್ರೂ ಕೂಡ ಅವನ ತೃಪ್ತಿ ಇರಲಿಲ್ಲ ಅವನಿಗೆ.
There was only one person above him, that was God.
ಅವನ ಮೇಲೆ ಇದ್ದಂಥ ಒಬ್ಬನೇ ವ್ಯಕ್ತಿ ಅಂದ್ರೆ ದೇವರು.
And he was so foolish, he wanted to go above God.
ಅವನು ಎಷ್ಟು ಮೂರ್ಖನು ಅಂದ್ರೆ ಅದಕ್ಕಿಂತ ದೇವರಿಗಿಂತ ಮೇಲೆ ಹೋಗ್ಲಿಕ್ಕೆ ಇಷ್ಟಪಟ್ಟನು.
And that's why he was cast down and became the devil.
ಅದಕ್ಕಾಗಿ ಅವನನ್ನ ಕೆಳಗೆ ದಬ್ಬಿ ಅವನು ದೆವ್ವವಾದನು, ಸೈತಾನನಾದನು.
Pride can make a very good brother or a good sister into a devil in a moment.
ಈ ಒಂದು ಅಹಂಕಾರವಂತ ಅನ್ನುವಂಥದ್ದು ಒಳ್ಳೆಯ ಸಹೋದರ ಅಥವಾ ಒಳ್ಳೆಯ ಸಹೋದರಿಯನ್ನ ಕ್ಷಣದಲ್ಲೇ ಸೈತಾನನಾಗಿ ಮಾಡಿಬಿಡುತ್ತೆ.
And not only pride, but lack of contentment with the place God has appointed you.
ಈ ಒಂದು ಅಹಂಕಾರ ಮಾತ್ರ ಅಲ್ಲ, ದೇವರು ಇಟ್ಟಂತ ಆ ಒಂದು ಪರಿಸ್ಥಿತಿ ಅಥವಾ ಸ್ತರದಲ್ಲಿ ನಿಮಗೆ ತೃಪ್ತಿ ಇಲ್ಲ ಅಂದ್ರೆ,
The Bible says, be content with what you have.
ದೇವರ ವಾಕ್ಯ ಹೇಳುತ್ತೆ ನಿಮಗೆ ಇರುವಂಥದ್ರಲ್ಲಿ ನೀವು ತೃಪ್ತರಾಗಿರ್ಬೇಕು ಅಂತ.
Hebrews chapter thirteen.
ಇಬ್ರಿಯ ಹದಿಮೂರರಲ್ಲಿ ಹೀಗೆ ಹೇಳುತ್ತೆ.
Hebrews thirteen,
ಇಬ್ರಿಯ ಹದಿಮೂರರಲ್ಲಿ
verse five.
ಐದನೇ ವಚನ ಹೀಗೆ ಹೇಳುತ್ತೆ, ಮಧ್ಯದಲ್ಲಿ,
Middle, be content with what you have.
ನಿಮಗಿರುವವುಗಳಲ್ಲಿ ತೃಪ್ತರಾಗಿರಿ.
Don't always be comparing yourself with somebody else, saying, I want more like him.
ಯಾವಾಗಲೂ ನೀವು ಇತರರ ಜೊತೆ ನಿಮ್ಮನ್ನು ಹೋಲಿಸಿ ನೋಡಿ ನಾನು ಅವನ ಥರ ಇರಬೇಕು ಅಂತ ಯೋಚನೆ ಮಾಡಬೇಡಿ.
That will lead you into the sin of the devil.
ಆ ಒಂದು ಸೈ ಸೈತಾನ್ನ ಪಾಪದಂತೆ, ಆ ಪಾಪದ ಕಡೆಗೆ ನಿಮ್ಮನ್ನು ನಡೆಸುತ್ತೆ ಅದು.
Not only pride,
ಅಹಂಕಾರ ಮಾತ್ರ ಅಲ್ಲ,
but discontent with your position.
ಅತೃಪ್ ನಿಮಗೆ ಇರುವಂಥ ಸ್ಥಿತಿಯಿಂದ ಅತೃಪ್ತರಾಗಿರುವಂಥದ್ದು.
Discontent with what God has made you or given you.
ದೇವರು ನಿಮ್ಮನ್ನು ಹೇಗೆ ಸೃಷ್ಟಿ ಮಾಡಿದ್ದಾರೆ, ದೇವರು ನಿಮಗೆ ಹೇಗೆ ಏನು ಕೊಟ್ಟಿದ್ದಾರೆ ಅದರ ಬಗ್ಗೆ ಅತೃಪ್ತಿಯಿಂದ ಇರುವಂಥದ್ದು.
And the dis- and the discontent always comes when you compare yourself with people who have more than you.
ಅತೃಪ್ತಿ ಯಾವಾಗಲೂ ಎಲ್ಲಿ ಬರುತ್ತೆ ಅಂದರೆ, ನಿಮ್ಮನ್ನು ನೀವು ನಿಮಗಿಂತ ಹೆಚ್ಚು ಇರೋರ ಜೊತೆ ಹೋಲಿಸಿ ನೋಡಿದಾಗ.
And you can look at other people in the church who have more than you, and you can be jealous of them.
ನೀವು ಸಭೆಯಲ್ಲಿ ಕೂಡ ನಿಮಗಿಂತ ಹೆಚ್ಚು ಇರೋರನ್ನ ನೀವು ನೋಡಿ ನಿಮಗೆ ಅವರ ಬಗ್ಗೆ ಹೊಟ್ಟೆ ಕಿಚ್ಚು ಬರ್ಬೋದು.
And, and you're discontent with your position.
ನೀವು ಇರುವಂಥ ನಿಮ್ಮ ಪರಿಸ್ಥಿತಿನಲ್ಲಿ ನೀವು ಅತೃಪ್ತಿಯಾಗಿದ್ದೀರಾ?
Remember, that is what made an angel into the devil.
ನೀವು ನೆನಪಿಡಿ, ಇದನ್ನೇ ಒಬ್ಬ ದೇವದೂತನನ್ನು ಸೈತಾನಾಗಿ ಮಾಡುವಂಥದ್ದು.
And that is what can make you a good person into the devil also.
ಹಾಗೆಯೇ ನಿಮ್ ನಿಮ್ಮನ್ನು ಕೂಡ, ಒಳ್ಳೆಯ ವ್ಯಕ್ತಿಯಾದ ನಿಮ್ಮನ್ನು ಕೂಡ ಸೈತಾನಂತೆ ಮಾಡುವಂಥ ಸಾಧ್ಯತೆ ಇದೆ.
That's why the Bible says in First Timothy six
ಅದಕ್ಕಾಗಿ ಒಂದು ತಿಮೋತಿ ಆರರಲ್ಲಿ ಹೀಗೆ ಹೇಳುತ್ತೆ,
that if you want real prof, spiritual profit in your life,
ನಿಮಗೆ ನಿಜವಾದ ಒಂದು ದೈವಿಕ ಒಂದು ಲಾಭ ಬೇಕು ಅಂದರೆ, ಒಂದು ತಿಮೋತಿ ಆರು,
First Timothy six, if you really want to make spiritual profit in your life,
ನಿಮಗೆ ಆ ಭಕ್ತಿಯ ಒಂದು ಲಾಭ ನಿಮಗೆ ಬೇಕು ಅಂತ ಅಂದರೆ,
it says in First Timothy six verse six about great gain or great profit.
ಇಲ್ಲಿ ಒಂದು ಬಹಳ ದೊಡ್ಡ ಲಾಭ ಅಂತ ಹೇಳುತ್ತೆ ಆರನೇ ವಚನದಲ್ಲಿ, ಆರನೇ ಅಧ್ಯಾಯ.
What, what can bring you great profit?
ಯಾವುದು ನಿಮಗೆ ಹೆಚ್ಚು ಲಾಭವನ್ನು ಕೊಡುತ್ತೆ?
Not just godliness,
ಇದು ಒಂದು ಭಕ್ತಿ ಮಾತ್ರ ಅಲ್ಲ,
Godliness with contentment.
ಸಂತೃಪ್ತಿ ಸಹಿತವಾದ ಭಕ್ತಿ.
What if, if you're, you're living a godly life, but you're not at all happy?
ನೀವು ಒಳ್ಳೆಯ ಭಕ್ತಿಯ ಜೀವಿತ ಜೀವಿಸ್ತಾ ಇದ್ದೀರಾ, ಆದರೆ ನಿಮ್ಮ ಜೀವಿತದಲ್ಲಿ ಸಂತೋಷವಾಗಿಲ್ಲ.
But you're always wanting more.
ನೀವು ಯಾವಾಗಲೂ ಇನ್ನೂ ಏನೋ ಬೇಕು ಅಂತ ಇದೆ.
You want what that person has.
ಆ ವ್ಯಕ್ತಿ ಹತ್ರ ಏನಿದೆ ಅದು ಬೇಕು ನಿಮಗೆ.
Yeah, you're not happy with what you have.
ನಿಮಗೆ ಇರೋದ್ರಲ್ಲಿ ನೀವು ತೃಪ್ತರಾಗಿಲ್ಲ.
Always wanting what somebody else has.
ಇನ್ನೊಬ್ಬರಿಗೆ ಯಾವುದಿದೆಯೋ ಅದು ಬೇಕು ಅಂತ ಆಸೆ.
You, you, you go to somebody else's house and you want what they have.
ಅವರು ಇನ್ನೊಬ್ರು ಮನೆಗೆ ಹೋಗ್ತೀರಾ, ಅವರಲ್ಲಿ ಏನಿದೆ ಅದು ನಿಮಗೆ ಬೇಕು ಅಂತ ಬಯಸ್ತೀರಾ.
Or you, you want the type of sari somebody else, some other sister has.
ಸಹೋದರಿಯರು ಇನ್ನೊಬ್ಬರ ಹತ್ರ ಇರುವಂಥ ಸೀರೆ, ಅದೇ ಥರ ಸೀರೆ ನನಗೂ ಬೇಕು ಅಂತ ಇಷ್ಟಪಡುವಂಥ,
This is called covetousness.
ಇದಕ್ಕೆ ಅಸೂಯೆ ಅಂತ ಹೇಳ್ತಾರೆ.
Wanting what other people have.
ಇನ್ನೊಬ್ಬರಲ್ಲಿ ಏನಿದೆ ಅದು ನನಗೆ ಬೇಕು ಅಂತ ಬಯಸುವಂಥದ್ದು.
You know, the Lord gave the Israelites ten commandments.
ದೇವರು ಇಸ್ರಾಯೇಲರಿಗೆ ಹತ್ತು ಆಜ್ಞೆಗಳನ್ನು ಕೊಟ್ಟರು.
All those are listed in Exodus chapter twenty.
ವಿಮೋಚನ ಕಾಂಡ ಇಪ್ಪತ್ತರಲ್ಲಿ ಅದನ್ನು ಪಟ್ಟಿ ಮಾಡಲ್ಪಟ್ಟಿದೆ.
All those commandments are listed beginning at verse one and up to verse seventeen.
ಒಂದರಿಂದ ಹದಿನೇಳನೇ ವಚನದವರೆಗೆ ಅದನ್ನು ಪಟ್ಟಿ ಮಾಡಲಾಗಿದೆ.
All the Ten Commandments, you can read it there.
ಇಲ್ಲ ಎಲ್ಲ ಒಂದು ಹತ್ತು ಆಜ್ಞೆಗಳನ್ನು ನೀವು ಓದಬಹುದು.
And you know what the last one is?
ಕಡೆಯದಾಗಿ ಯಾವುದಿದೆ ಗೊತ್ತಾ?
Verse seventeen.
ಹದಿನೇಳರಲ್ಲಿ
You must not desire what belongs to your neighbor.
ಮತ್ತೊಬ್ಬನ ಮನೆಯನ್ನು ಆಶಿಸಬಾರದು,
Anything that belongs to your neighbor.
ಯಾವುದೇ ನಿನ್ನ ನೆರೆಯವನಿಗಿರುವಂಥದ್ದನ್ನು ನೀನು ಬಯಸಬಾರ್ದು,
See the last part of that. Anything that belongs to your neighbor.
ಯಾವುದನ್ನು ನೀನು ಆಶಿಸಬಾರದು ಅಂತ ಹೇಳುತ್ತೆ.
His house, his wife, his servant, his property, anything.
ಆ ಮನೆ ಇರ್ಬೋದು, ಹೆಂಡತಿ ಇರ್ಬೋದು, ಗಂಡಾಳು ಹೆಣ್ಣಾಳು, ವಸ್ತುಗಳು ಏನೇ ಆದರೂ.
In those days they'd say his donkey. Today we say his car.
ಅವತ್ತು ಕತ್ತೆ ಅಂತ ಹೇಳ್ತಾ ಇದ್ರು, ಅವ ಇವಾಗ ಕತ್ತೆ ಅಲ್ಲ, ಇವತ್ತು car.
Or any, anything that belongs to your neighbor.
ನಿಮ್ಮ ನೆರೆಯವನಲ್ಲಿರುವಂಥದ್ದು ಯಾವುದಾದ್ರೂ ಆಗಿರ್ಬೋದು, ನೀವು ಆಶಿಸಿದ್ರೆ
You desire it, that is disobeying the tenth commandment.
ಅದು ಹತ್ತನೇ ಆಜ್ಞೆಯನ್ನ ಅವಿಧೇಯರಾದಾಗೆ.
Because that is what the devil had.
ಅದೇ ಆ ಒಂದು ಅತೃಪ್ತಿಯೇ ಸೈತಾನನಿಗಿದ್ದಂಥದ್ದು.
The chief angel became the devil because of pride
ಆ ಒಂದು ಮುಖ್ಯ ದೇವದೂತನಿಗೆ ಅವನು ಸೈತಾನನಾದನು. ಮೊದಲನೇದಾಗಿ ಅಹಂಕಾರ,
and discontent with his position.
ಅತೃಪ್ ಆತನ ಇದ್ದಂಥ ಪರಿಸ್ಥಿತಿಗಿಂತ ಅತೃಪ್ತನಾಗಿದ್ದಂತ.
What happened when this be- in this beautiful earth, when Adam sinned?
ಈ ಒಂದು ಸುಂದರವಾದ ಲೋಕದಲ್ಲಿ ಆದಾಮನು ಪಾಪ ಮಾಡಿದಾಗ ಏನಾಯಿತು?
Not only Adam became sinful,
ಆದಾಮನು ಪಾಪಿಯಾಗಿದ್ದು ಮಾತ್ರ ಅಲ್ಲ,
but the whole earth became spoilt because of him.
ಆತನಿಂದ ಈ ಲೋಕವೆಲ್ಲ ಕೆಟ್ಟು ಹೋಯಿತು.
We read in Genesis three, when Adam sinned,
ಮೂರನೇ ಅಧ್ಯಾಯ ಆದಿಕಾಂಡದಲ್ಲಿ ನಾವು ಓದ್ತೇವೆ, ಆದಾಮನು ಪಾಪ ಮಾಡಿದಾಗ
the Lord told him in verse seventeen, because you have disobeyed me and eaten what I told you not to eat,
ನೀನು ನೀನು ನನಗೆ ನನ್ನ ಆಜ್ಞೆಯನ್ನು ಪಾಲಿಸಿಲ್ಲ, ಈ ಮರದ ಫಲವನ್ನು ತಿನ್ನಬೇಡ ಅಂದ್ರೂ ತಿಂದಿದೀಯ.
This ground is cursed.
ಈ ಭೂಮಿಯು ಶಾಪ ಹೊಂದುತ್ತೆ.
Verse seventeen.
ಹದಿನೇಳನೇ ವಚನದಲ್ಲಿ,
And eighteen, thorns and thistles will come from this.
ಹದಿನೆಂಟರಲ್ಲಿ ನಾವು ಹೇಳ್ತೀವಿ, ಈ ಭೂಮಿಯಲ್ಲಿ ಮುಳ್ಳು ಗಿಡಗಳು ಕಳೆಗಳು ಬರುತ್ತೆ.
And everything on earth got corrupted when Adam sinned.
ಆದಾಮನು ಪಾಪ ಮಾಡಿದಾಗ ಈ ಭೂಮಿಯಲ್ಲಿ ಇದ್ದಂಥದ್ದೆಲ್ಲ ಕೆಟ್ಟು ಹೋಯಿತು.
So sin not only affected him, it affected the whole earth.
ಪಾಪ ಅನ್ನುವಂಥದ್ದು ಅವನನ್ನು ಮಾತ್ರ ಅಲ್ಲ, ಈ ಲೋಕವನ್ನು ಎಲ್ಲ ಕೆಡಿಸ್ತು.
And the animals, which were very good and kind, became wild and fierce.
ಪ್ರಾ ಆ ಒಂದು ಕರುಣೆ ಇದ್ದಂಥ ಸಾಧು ಪ್ರಾಣಿಗಳು ಕೂಡ ದುಷ್ಟ ಪ್ರಾಣಿಗಳಾಗ್ಬಿಟ್ವು.
The snake became poisonous.
ಆ ಒಂದು ಹಾವು ಅಂಥದ್ದು ಅದು ವಿಷಪೂರಿತವಾಯಿತು.
The snake was not created poisonous.
ಆ ಒಂದು ವಿಷಪೂರಿತವಾಗಿರಲಿಲ್ಲ ಹಾವುಗಳು ಸೃಷ್ಟಿಯಾದಾಗ.
The lion and tiger were not created fierce. They became fierce because of Adam's sin.
ಸಿಂಹ ಹುಲಿಗಳು ಹಾಗೆ ವ್ಯಾಘ್ರವಾಗಿರಲಿಲ್ಲ, ಅದು ಪಾಪ ಬಂದಾಗ ಅದಾಗಂಥದ್ದು.
The earth got corrupted and the animals got corrupted.
ಈ ಭೂಮಿ ಮತ್ತು ಪ್ರಾಣಿಗಳು ಕೂಡ ಕೆಟ್ಟು ಹೋದವು.
Long before that, before Adam was created,
ಅದಕ್ಕಿಂತ ಬಹಳ ಮೊದಲು, ಆದಾಮನ ಸೃಷ್ಟಿಗೆ ಮೊದಲು
when the chief angel sinned,
ಆ ಒಂದು ಮುಖ್ಯ ದೇವದೂತನು ಪಾಪ ಮಾಡಿದಾಗ
the same thing happened to the earth that time also.
ಆ ಸಮಯದಲ್ಲಿ ಕೂಡ ಲೋಕಕ್ಕೆ ಹೀಗೆ ಆಯಿತು.
This may have been thousands of years before Adam was created.
ಆದಾಮನ ಸೃಷ್ಟಿಗೆ ಒಂದು ಸಾವಿರ ವರ್ಷಗಳು ಮೊದಲಿರ್ಬೋದು.
So you turn to Genesis one.
ಆದಿಕಾಂಡ ಮೊದಲ ಮೊದಲನೇ ಅಧ್ಯಾಯದಲ್ಲಿ ಪ್ರಾರಂಭದಲ್ಲಿ,
In the beginning, verse one, God created the heaven and earth.
ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಸೃಷ್ಟಿ ಮಾಡಿದನು.
And then we read here what happened after that
ಅದರ ನಂತರ ನಾವು ಏನು ನಡೀತು ಅದನ್ನು ಓದಿದ್ವು.
in Isaiah fourteen and Ezekiel twenty-eight.
ಯೆಶಾಯ ಹದಿನಾಲ್ಕು, ಎಜೆಕಿಯಲ್ ಇಪ್ಪತ್ತೆಂಟರಲ್ಲಿ.
And what is the result?
ಅದರ ಫಲಿತಾಂಶವೇನು?
Verse two, the earth became without form, empty and dark.
ಎರಡನೇ ವಚನ, ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು.
How did that happen?
ಅದು ಹೇಗಾಯಿತು?
Because the chief angel sinned.
ಆ ಸಮಯದಲ್ಲಿ ಆ ಮಹಾದೇವದೂತನು ಪಾಪ ಮಾಡಿದನು.
Just like, just like later when Adam sinned, the earth was corrupted.
ನಂತರ ನಾವು ನೋಡ್ತೀವಲ್ಲ, ಆದಾಮನು ಪಾಪ ಮಾಡಿದಾಗ ಏನೆಲ್ಲ ಆಯಿತು ಅಂತ
So you may ask, this history of the angel falling, why isn't it written here before verse two?
ನೀವು ಕೇಳಬಹುದು. ಇಲ್ಲಿ ಎರಡನೇ ವಚನಕ್ಕಿಂತ ಮೊದಲು ಈ ಸೈತಾನನು ಪಾಪ ಮಾಡಿದ್ದನ್ನು ಯಾಕೆ ಬರೆದಿಲ್ಲ ಅಂತ.
Because this book was written for man and not for the angels.
ಯಾಕೆ ಅಂದರೆ ಈ ದೇವದೂತರಿಗಾಗಿ ಬರೆದ ಪುಸ್ತಕವಲ್ಲ ಇದು, ಮನುಷ್ಯರಿಗಾಗಿ ಬರೆದ ಪುಸ್ತಕ ಇದು.
And, and that is why the first chapter begins with the creation of man.
ಅದಕ್ಕಾಗಿ ಮೊದಲ ಅಧ್ಯಾಯ ಸೃಷ್ಟಿ, ಮನುಷ್ಯನ ಸೃಷ್ಟಿಯ ಬಗ್ಗೆ ಹೇಳುತ್ತೆ.
And the fall of the angels is described later on in Isaiah and Ezekiel.
ದೇವದೂತನು ಬಿದ್ದಂಥದನ್ನ ಯೆಶಾಯ ಹದಿನಾಲ್ಕು, ಯೆಹೆಜ್ಕೇಲ ಇಪ್ಪತ್ತೆಂಟರಲ್ಲಿ ವಿವರಿಸಲ್ಪಟ್ಟಿದೆ.
But, but see what God did.
ಇಲ್ಲಿ ದೇವರು ಏನ್ ಮಾಡಿದ್ರು ನೋಡಿ.
He made a new earth
ಇಲ್ಲಿ ಹೊಸ ಒಂದು ಭೂಮಿ,
in Genesis chapter one.
ಆದಿಕಾಂಡ ಮೊದಲನೇ ಅಧ್ಯಾಯದಲ್ಲಿ ಹೊಸ ಭೂಮಿಯನ್ನು ದೇವರು ಸೃಷ್ಟಿ ಮಾಡಿದರು.
And he told Adam, now you can forget about the past,
ಆದಾಮನಿಗೆ ಹೇಳಿದರು, ನೀನು ಹಳೆಯ ವಿಷಯಗಳನ್ನು ಮರೆತು ಬಿಡು,
begin anew.
ಹೊಸದಾಗಿ ಪ್ರಾರಂಭಿಸು.
So Adam began anew.
ಆದಾಮನು ಹೊಸದಾಗಿ ಪ್ರಾರಂಭಿಸಿದನು.
But he also spoiled the earth.
ಆತನು ಕೂಡ ಆ ಭೂಮಿಯನ್ನು ಹಾಳು ಮಾಡಿದನು.
Then Jesus came
ನಂತರ ಯೇಸು ಸ್ವಾಮಿ ಬಂದನು.
and he said, okay, I'm wiping out the past.
ಅಯ್ಯ, ನಾನು ಈ ಹಳೆದನ್ನೆಲ್ಲ ನಾನು ಅಳಿಸಿಬಿಡ್ತೀನಿ, ಮತ್ತೆ ಹೊಸದಾಗಿ ಪ್ರಾರಂಭಿಸೋಣ.
Let's start again. That is what it means to be born again.
ಅದೇ ಅದನ್ನೇ ಹೇಳುವಂಥದ್ದು ನಾವು ಹೊಸದಾಗಿ ಹುಟ್ಟುವಂಥದ್ದು.